ಬೆಳಕು ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ಗೆಲ್ಲುತ್ತೇನೆಂಬ ಜಿದ್ದಿನಿಂದಲ್ಲ, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರು ಮತ್ತೆ ನಾನು ಯಾರು? ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಈ ಅದ್ಭುತ ಸಾಲುಗಳಲ್ಲಿ ವ್ಯಕ್ತವಾಗಿರೋದು, ಇರುವಷ್ಟು ಹೊತ್ತು ನಿಮ್ಮೊಂದಿಗೆ ನಾವು, ನಮ್ಮೊಂದಿಗೆ ನೀವು ನಮ್ಮ ಸೇವೆಯ ಕಾರ್ಯಗಳಲ್ಲಿ ತೊಡಗಿಕೊಳ್ಳಬೇಕೆಂಬುದು. ಅದೇ ರೀತಿ ಶ್ರೀಯುತ ಎಲ್. ತಿಮ್ಮರಸ್ರವರು ಇದುವರೆಗೆ ತಮ್ಮ ವಯೋ ವೃತ್ತಿಯಲ್ಲಿ ಹಾಗೂ ತಮ್ಮ ಕ್ಷೇತ್ರದಲ್ಲೂ ಕೂಡ ಮಾನ್ಯ ಶಾಸಕರಾದಂತಹ ಕೆ. ಗೋಪಾಲಯ್ಯವರು ಕೂಡ ಅಷ್ಟೇ ಖ್ಯಾತಿಯನ್ನ ಗಳಿಸಿದ್ದಾರೆ. ಧನ್ಯವಾದಗಳು ಮಾನ್ಯ ಶಾಸಕರ ನುಡಿಗಳಿಗೆ. ಇದು ಮಾನ್ಯ ಶಾಸಕರಾದಂತಹ ಶ್ರೀಯುತ ಕೆ. ಗೋಪಾಲಯ್ಯವರ ವತಿಯಿಂದ ನಿವೃತ್ತಿ ಹೊಂದುತ್ತಿರುವಂತಹ ಶ್ರೀಯುತ ಎಲ್. ತಿಮ್ಮರಸು ಅವರಿಗೆ ಸನ್ಮಾನದ ಅರ್ಪಣೆ. ಅವರ ನಿವೃತ್ತಿಯ ಬದುಕು ಭರವಸೆಯಿಂದ, ಬೆಳಕಿನಿಂದ, ಆರೋಗ್ಯದಿಂದ, ನೆಮ್ಮದಿ, ಸುಖ, ಶಾಂತಿ, ಸಂಭ್ರಮದಿಂದ ಕೂಡಿರಲಿ ಅಂತ ಆಶಿಸ್ತಾ ಅವರಿಗೆ ಅಭಿನಂದನೆಗಳನ್ನ ಮತ್ತು ಅವರ ಸೇವೆಗೆ ಧನ್ಯವಾದಗಳನ್ನ ಸಮರ್ಪಿಸಲಾಗ್ತಾ ಇದೆ. ದಯವಿಟ್ಟು ಸನ್ಮಾನ ಮಾಡ್ತಕ್ಕಂಥ ಮಾಡಿಕೊಂಡಿದ್ರು. ಅದುವೇ ಇದೀಗ ಜರುಗ್ತಾ ಇದೆ ಆ ಕಾರ್ಯಕ್ರಮ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಹಾಲಕ್ಷ್ಮೀಪುರಂ ವಿಭಾಗದ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವರಿಂದ ಜೀವನದ ನಂತರ ಏನು ನಿವೃತ್ತಿಯ ಜೀವನಕ್ಕೆ ಪಯಣಿಸುತ್ತಿದ್ದಾರೆ, ಆ ಹೊಸ ಹಾದಿಗೆ, ಹೊಸ ಬದುಕಿಗೆ ಶುಭವನ್ನ ಹಾರೈಸ್ತಾ ಧನ್ಯತೆಯನ್ನ, ಧನ್ಯತಾ ಭಾವವನ್ನ ತಿಳಿಸ್ತಾ ಇರ್ತಕ್ಕಂತಹ ಸೂಕ್ಷ್ಮ.
ಇವತ್ತಿನ ನಮ್ಮೆಲ್ಲರ ಕೇಂದ್ರ ಬಿಂದು ಏನು 30ನೇ ತಾರೀಕು ನಿವೃತ್ತಿ ಆಯ್ತಾ ಇರ್ತಕ್ಕಂಥ ಎಲ್ರಿಗೂ ಪ್ರೀತಿ ಪಾತ್ರವಾಗಿರ್ತಕ್ಕಂಥ ಶ್ರೀ ತಿಮ್ಮರಸು ಸರ್ ಅವರೇ, ಮಾಜಿ ಉಪಮಹಾಪೌರರಾದ ಹರೀಶ್ ಅವರೇ, ಜಯರಾಮಣ್ಣವರೇ, ನಮ್ಮ ಮುಖ್ಯ ಅಭಿಯಂತರಾದ ಶಶಿಕುಮಾರ್ ಅವರೇ, ಶ್ರೀಮತಿ ತಿಮ್ಮರಸು ಅವರೇ, ಶೀನಣ್ಣವರೇ, ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಮಂಜುನಾಥ್ ಅವರೇ, ನಮ್ಮ ಎಲ್ಲ ಇಲಾಖೆಯ ಮಹಾನಗರ ಪಾಲಿಕೆ, KEB, KPTCL, horticulture, SWD, BWSSB ಇರ್ತಕ್ಕಂಥ ಎಲ್ಲ ಕಾರ್ಯಪಾಲಕ ಅಭಿಯಂತರೆ, ನಿವೃತ್ತ ಕಾರ್ಯಪಾಲಕ ಅಭಿಯಂತರೆ, ಇತ್ತೀಚೆಗೆ ಪ್ರಮೋಷನ್ ಆಗಿ ವಿಷಯ ನಾವು ಇಲ್ಲೇ ಬನ್ನಿ ಅಂತ ನಾಗರಾಜ್ ಕೇಳ್ಕೊಂಡು ಆರೋಗ್ಯ ಇಲಾಖೆಗೆ ಸಿಗ್ಲಿಲ್ಲ ಅಂದರೆ ಇಲ್ಲಿ ಬರ್ತೀನಿ ಅಂತಕ್ಕಂಥ ನಮ್ಮ ನಾಗರಾಜ್ ಅವರು ಹೇಳಿದ್ರು. ನಾಗರಾಜ್ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಸಹೋದ್ಯೋಗಿ ಮಿತ್ರರೇ, ಅವರ ಕುಟುಂಬ ವರ್ಗದವರೇ, ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಎಲ್ಲ ಪದಾಧಿಕಾರಿಗಳೇ, ಸ್ನೇಹಿತರೆ, ಜನವರಿ 2013 ಇಲ್ಲಿ ಏನು ಕಾರ್ಯಪಾಲಕ ಅಭಿಯಂತರಾಗಿ ಏನು ಬರ್ತಾರೆ, ಸುಮಾರು 11 ವರ್ಷ 5 ತಿಂಗಳು 17 ದಿನ ಇಲ್ಲಿ ಕೆಲಸವನ್ನ ಮಾಡಿ, ಬಹುಶಃ ನಾವು ಚುನಾವಣೆ ಬಂದಾಗ ನಾವು ಪಕ್ಷ, ನಮಗೆ ಪಕ್ಷದ ಮುಖೇನ ನಾವು ಓಟನ್ನು ಕೇಳ್ತೇವೆ. ಅದಾದ ನಂತರ ನಾವೆಲ್ಲ ಒಟ್ಟಾಗಿ ಹೋಗ್ಬೇಕು. ಒಂದ್ ಕಡೆ ಓಟ್ ಹಾಕಿರ್ತಾರೆ, ಒಂದ್ ಕಡೆ ಓಟ್ ಬಿದ್ದಿರೋದಿಲ್ಲ. ನಾವೆಲ್ಲ ಒಟ್ಟಾಗಿ ಹೋದ್ರೆ ಮಾತ್ರನೇ ಏನಾದರೂ ಆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಇಲ್ಲ ಕ್ಷೇತ್ರ ಆಗಲಿ ವಾರ್ಡ್ ಆಗಲಿ ಅಭಿವೃದ್ಧಿ ಮಾಡೋದಕ್ಕೆ ನಮಗೆ ಭಾಗದಲ್ಲಿ ಓಟ್ ಹಾಕಿಲ್ಲ, ಕೆಲಸನೇ ಮಾಡೋದು ಬೇಡ ಅಂತಕ್ಕಂಥ ನಿರ್ಧಾರ ನಾನು ಯಾವತ್ತೂ ತಗೊಂಡು ಇಲ್ಲ. ಬಹುಶಃ ತಿಮ್ಮರಸು ಅವರು ಅವರ ವೃತ್ತಿ ಜೀವನದಲ್ಲಿ ನಾನು ತಿಳಿದ ಹಾಗೆ ಯಾರೇ ಬರಲಿ, ಒಬ್ರು ಪತ್ರಕರ್ತರು ಬರಲಿ, ಮತ್ತೊಬ್ಬರು ಕಾಂಟ್ರಾಕ್ಟರ್ ಬರಲಿ, ಬೇರೆ ಪಕ್ಷದ ಮಹಾನಗರ ಪಾಲಿಕೆ ಸದಸ್ಯರುಗಳು ಬರಲಿ, ಅವನು ಕುಳಿತು ಆ ಕಾಲಕ್ಕೆ ಏನು ಕೆಲಸ ಆಗ್ಬೇಕಾಯ್ತು, ಏನು ಹೇಳ್ತಾರೆ ಅದನ್ನು ಗಮನದಲ್ಲಿಟ್ಕೊಂಡು ಆ ಕೆಲಸವನ್ನ ಕಾರ್ಯಗತವನ್ನ ಮಾಡ್ತಕ್ಕಂಥದ್ದು. ಜೊತೆಗೆ ಅವರ ಕೈ ಕೆಳಗಡೆ ಇರ್ತಕ್ಕಂಥ ಅಧಿಕಾರಿಗಳು ಅವರ ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡದೆ ಹೋದ್ರೆ ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗೋದಿಲ್ಲ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಬಹುಶಃ ನಾನು ಇದ್ದಂಥ ನಾನು ಶಾಸಕನಾಗಿ 13ರಲ್ಲಿ ನಾನು ಚುನಾಯಿತನಾದೆ. ಇಲ್ಲಿವರೆಗೂ ನಾನು ಯಾವತ್ತೂ ಅವ್ರಿಗೆ ಒತ್ತಡ ಇರಲಿಲ್ಲ. ಆಮೇಲೆ 7 ಗಂಟೆ 7:30 8 ಗಂಟೆ ಒಳಗಡೆ ಬನ್ನಿ, 7 ಗಂಟೆ 7:30 8 ಗಂಟೆ ಒಳಗಡೆ ಕಚೇರಿಯಲ್ಲಿ ಇರ್ತಿದ್ರು. ಅವ್ರ ಮನೆಯಿಂದ ಬಂದು ಇಲ್ಲಿ ಕಚೇರಿನಲ್ಲಿ ಕುಳಿತು ಏನ್ ಕೆಲಸ ಕಾರ್ಯಗಳಾಗಬೇಕು ಅಂತಕ್ಕಂಥದ್ದು ಇರೋದು. ಕೆಲವು ನಿರ್ಧಾರಗಳನ್ನ ತಗೋಬೇಕಾದಂಥ ಸಂದರ್ಭದಲ್ಲಿ ಸೀದಾ ಇಲ್ಲ ನನ್ನ ಮನೆಗೆ ಬರೋ ಈ ಥರ ನಿರ್ಧಾರಗಳನ್ನ ಕೆಲವು ತಗೋಬೇಕಾಗಿದೆ ಅಂತಕ್ಕಂಥದ್ದನ್ನ ನಾನು ನೇರವಾಗಿ ಮಾತಾಡಿದರು. ಸರಿ, ಅದೇನ್ ನಿರ್ಧಾರ ತಗೋಬೇಕು, ಇದನ್ನ ಒಂದು ಎಸ್ಟಿಮೇಟ್ ಮಾಡ್ಬೇಕಾಗ್ಲಿ ಮತ್ತೊಂದಾಗ್ಲಿ ನೀವೇ ಮಾಡ್ಕೊಂಬನ್ನಿ ಅಂತಕ್ಕಂಥದ್ದೇ ನಾನು ಹೇಳ್ತಾ ಇದ್ದೆ. ಮುಂದೆ ಇನ್ನು 6 ತಿಂಗಳಿಗೆ ಯಾವುದೋ ಒಂದು ಗ್ರಾಂಟ್ ಬಂತು ಅಂತಂದ್ರೆ ನಾನು ತಿಮ್ಮರಸು ಅವ್ರಿಗೆ ನಿರ್ದೇಶನ ಕೊಡ್ತಾ ಇದ್ದೆ, ನಿಮ್ಮ ಅಸಿಸ್ಟೆಂಟ್ ಇಂಜಿನಿಯರ್ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಹೇಳಿ ಎಸ್ಟಿಮೇಟ್ ಕೊಟ್ಟು ರೆಡಿ ಇರಬೇಕು, ನಾನು ಕೇಳಿದ ತಕ್ಷಣ ಕೊಡಬೇಕು ಅಂತಕ್ಕಂಥದ್ದನ್ನ ತಿಮ್ಮರಸು ಅವ್ರಿಗೆ ಹೇಳ್ತಾ ಇದ್ದೆ. ಅವ್ರ ಮುಖೇನೇ ನಾನು ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಬಹುಶಃ ಇವತ್ತು ಇಲ್ಲಿ ನಿಂತೇನೋ ನಾವು ಮಾತಾಡ್ತಾ ಇದ್ದೇವೆ. ಬಹುಶಃ ಇಲ್ಲೊಂದು ಸಣ್ಣ ಬಿಲ್ಡಿಂಗ್ ಇತ್ತು, ಇದರಲ್ಲಿ ತಿಮ್ಮರಸು ಅವರಿದ್ರು. ಇವತ್ತು ನನ್ನ ಶಾಸಕರ ಕಚೇರಿ ಇರ್ಬೋದು, ಇವತ್ತೆಲ್ಲ ಅಧಿಕಾರಿಗಳಿರ್ತಕ್ಕಂಥ ಕಚೇರಿ ರಾಜಾಜಿನಗರದಲ್ಲಿ ಇತ್ತು. ನಾನು ಶಾಸಕನಾದ್ಮೇಲೆ ಅಲ್ಲಿ ಶಾಸಕರು ಗೋಪಾಲಯ್ಯನವರೇ, ನಿಮ್ಮ ಅಧಿಕಾರಿಗಳನ್ನ ನೀವು ಈ ಕಡೆ ಕರ್ಕೊಬೇಕು, ನಮಗೆ ಜಾಗ ಇಲ್ಲ ಅಂತಕ್ಕಂಥದ್ದನ್ನ ಅನೇಕ ಬಾರಿ ನನಗೂ ಹೇಳಿದ್ದಾರೆ, ತಿಮ್ಮರಸವ್ರಿಗೆ ಹೇಳಿದ್ದಾರೆ, ನೀವು ಇಲ್ಲಿಂದ ಖಾಲಿ ಮಾಡಬೇಕು, ನೀವು ಬೇರೆ ಕಡೆ ಕಚೇರಿಗೆ ಹೋಗ್ಬೇಕು ಅಂತಕ್ಕಂಥದ್ದನ್ನ. ಬಹುಶಃ ಇಲ್ಲಿ ಉಳಿದಿತ್ತು, ಯಾರ್ಯಾರ ಶ್ರಮ ಇದೆ ಈ ಜಾಗ ಉಳಿದಿದ್ದಕ್ಕೆ ಇವತ್ತೊಂದು ಮಹಾನಗರ ಪಾಲಿಕೆಯ ಒಂದು ಸಂಕೀರ್ಣ ಆಗಿದೆ. ನಿಮ್ಗೆ ಉದಾಹರಣೆ ಕೊಡ್ತಕ್ಕಂಥದ್ದು ಬಸವರಾಜ ಹೊರಟ್ಟಿಯವರು ಆ ಕರೋನಾ ಸಂದರ್ಭದಲ್ಲಿ ಬಂದು ಎಲ್ಲ ಟ್ಯಾಬ್ಲೆಟ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೆ. ಆ ಸಂದರ್ಭದಲ್ಲಿ ಅವರು ಆ ಹೊಸ ಬಿಲ್ಡಿಂಗ್ ಅಲ್ಲಿ ಕಂಪ್ಲೀಟ್ ಕರ್ಕೊಂಡೋಗಿ ಎಲ್ಲ ನೋಡಿದ್ರು, ನನ್ನ ಕಚೇರಿ ನೋಡಿದ್ರು. ಇದೆಲ್ಲ MG ರೋಡಲ್ಲೂ ಬ್ರಿಗೇಡ್ ರೋಡಲ್ಲಿ ಇರ್ಬೇಕಾಯ್ತು, ಕಾರ್ಪೊರೇಷನ್ ಕಟ್ಟಡ ಈ ತರ ಇಲ್ಲಿರ್ತಕ್ಕಂಥದ್ದು ನಮ್ಗೆ ಬಹಳ ಹೆಮ್ಮೆ ಆಗುತ್ತೆ, ಇದನ್ನ ಕೌನ್ಸಿಲ್ ಸಭೆಯಲ್ಲಿ ಎತ್ತುತ್ತೇನೆ ಅಂತಕ್ಕಂಥ ಮಾತು ಹೇಳಿದ್ರು. ಅಷ್ಟಕ್ಕೆ ಸಭಾಪತಿಗಳಾದರು, ಉಪಸಭಾಪತಿಗಳಾದ್ರು, ಸಭಾಪತಿಗಳಾದ್ರು. ಆ ಸಂದರ್ಭದಲ್ಲಿ ಎತ್ತಕ್ಕಾಗ್ಲಿಲ್ಲ. ಈ ಕಚೇರಿ ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಂಜೆ 4:30 ಭಾನುವಾರ ಇಲ್ಲಿ ಬಂದು ನಿಂತ್ಕೊಂಡು ನೋಡ್ತಾ ಇದ್ದೆ. ನಾನು ಬಹಳ ಖುಷಿ ಪಡ್ತಾ ಇದ್ದೆ. ನಾನು ಬಂದು ನಿಂತ್ಕೊಂಡು ಈ ಕಚೇರಿ ಮುಂದೆ ನೋಡ್ತಾ ಇದ್ದೆ. ನಮ್ಮ ಕಚೇರಿ ಮುಂದೆ ಇರ್ತಕ್ಕಂಥ ಅನೇಕ ಒಂದ್ 8-10 ಜನ ಬಂದ್ರು. ಬಹುಶಃ ನಮ್ಗೆ ಇವತ್ತು ಗೌರವ ಬಂತು ಗೋಪಾಲಯ್ಯನವರೇ, ಈ ಕಟ್ಟಡ ನಮ್ಗೆ ಇಲ್ಲಿ ಬಂದಿರೋದಕ್ಕೆ ನಮ್ಮ ಬಡಾವಣೆಗೆ ಒಂದು ಒಳ್ಳೆ ಹೆಸರು ಬಂತು, ಒಂದು ಒಳ್ಳೆಯ ಕಟ್ಟಡವನ್ನ ಕಟ್ಟಿದ್ರ ಇದು ಅಂತಕ್ಕಂಥದ್ನ ಇವತ್ತು ನಮ್ಮ ಭಾಗಕ್ಕೆ ಈ ಭೂಮಿಗೆಲ್ಲ ಒಳ್ಳೆ ಬೆಲೆ ಬರುತ್ತೆ ಈ ಕಟ್ಟಡದಿಂದ ಅಂತಕ್ಕಂಥದ್ನ ಅವತ್ತು ಹೇಳಿದ್ರು. ಈ ಕಟ್ಟಡ ಉದ್ಘಾಟನೆಯ ಹಿನ್ನೆಲೆದನ್ನ ಹೇಳಿದೆ. ಅದಿಂದ ಯಾರಿದ್ದಾರೆ, ಒಂದು ಕಟ್ಟಡ ಆಗ್ಬೋದು, ಒಂದು ಮೋರಿ ಆಗ್ಬೋದು, ಒಂದು ಎಸ್ಟಿಮೇಟೆಡ್ ಡ್ರೈನ್ ಆಗ್ಲಿ ಹೋಗ್ಬೋದು, ಇವತ್ತು ಸರ್ಕಾರಿ ಹಾಸ್ಪಿಟ್ಲ್ ಇರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಇವತ್ತು ಏನೋ ಪಾರ್ಕ್ಗಳು ಇರ್ಬೋದು. ಪಾರ್ಕ್ಗಳು ನರೇಂದ್ರ ಬಾಬು ಕಾಲದಲ್ಲಿ ಮಾಡಿದ್ರು, ಹರೀಶ್ ಅವ್ರ ಕಾಲದಲ್ಲಿ ಮಾಡಿದ್ರು, ಇಲ್ಲ ಮಹಾನಗರ ಪಾಲಿಕೆ ಸದಸ್ಯರೆಲ್ಲ ಮಾಡಿದ್ರು. ಅವನ್ನ ಇನ್ನ ಹೆಚ್ಚಿನ ಮಟ್ಟಕ್ಕೆ, ಶ್ರೇಷ್ಠ ಮಟ್ಟಕ್ಕೆ ತಗೊಂಡೋಗ್ಬೇಕು. ನನ್ನ ಜನ ಇಲ್ಲಿಂದ ಯಾರೋ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ದು, ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ರೆ, ಏನೇನ್ ಬೇಕು ಅದೆಲ್ಲ ಕೊಟ್ರೆ ಇಲ್ಲಿರ್ತಕ್ಕಂಥ ಜನ ಬೇರೆ ಕಡೆ ಹೋಗೋದಿಲ್ಲ. ಅವ್ರಿಗೆ ಕುಡಿಯೋ ನೀರು ಬೇಕು, ಒಳ್ಳೆ ರಸ್ತೆ ಬೇಕು, ಒಳ್ಳೆ ಪಾರ್ಕ್ ಬೇಕು, ಒಳ್ಳೆ ಶಾಲೆ ಬೇಕು, ಆಸ್ಪತ್ರೆಗಳು ಬೇಕು. ಇಷ್ಟು ಯಾವ ಕ್ಷೇತ್ರದಲ್ಲಿ ಸಿಗುತ್ತೆ ಬಹುಶಃ ಜನ ಬೇರೆ ಕಡೆ ಹೋಗೋದಕ್ಕೆ ಅವರು ಆಯ್ಕೆ ಬಯಸೋದಿಲ್ಲ, ಇಲ್ಲೇ ಇರ್ತೀವಿ ಅಂತಕ್ಕಂಥ ಇದ್ದಾರೆ. ನಾನು ಯಾವುದೇ ಒಂದು ಪಾರ್ಕ್ ಅಭಿವೃದ್ಧಿ ಮಾಡ್ತಕ್ಕಂಥ ವಿಚಾರದಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಿಲ್ಲ. ಎಲ್ಲ ಸಂಪೂರ್ಣವಾಗಿ ನಮ್ಮ ತಿಮ್ಮರಸೂರೇ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರ ಕೈ ಕೆಳಗಡೆ ಇರ್ತಕ್ಕಂಥ ಇವತ್ತು ಇಲ್ಲಿರ್ತಕ್ಕಂಥ ಅನೇಕ ಜನ ಇಲ್ಲೆಲ್ಲ ಕೆಲಸ ಮಾಡಿ ಹೋಗಿರ್ತಕ್ಕಂಥದ್ದು ನಿವೃತ್ತಿ ಆಗಿದ್ದಾರೆ. ಇವತ್ತು ರವಿಕುಮಾರ್ ಇದ್ರು, ರೇವಣ್ಣವರು ಬಹುಶಃ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿರ್ತಕ್ಕಂಥ ಸಂದರ್ಭದಿಂದನೂ ಇದ್ರು, 96ರಿಂದನೂ ಕೆಲಸ ಮಾಡ್ತಾ ಇದ್ರು. ಇವತ್ತೇನೋ ಪಾರ್ಕ್ ಆಗಿದೆ, ಸರ್ಕ್ಯುಲರ್ ಪಾರ್ಕ್ ಇರ್ಬೋದು, ನವನಂದಿನಿ ಪಾರ್ಕ್ ಇರ್ಬೋದು, ಶಿವಕುಮಾರ್ ಸ್ವಾಮೀಜಿ ಪಾರ್ಕ್ ಇರ್ಬೋದು, ಬಾಲಗಂಗಾಧರ ಸ್ವಾಮೀಜಿ ಪಾರ್ಕ್ ಇರ್ಬೋದು, ಸೋಪ್ ಫ್ಯಾಕ್ಟರಿ ಮುಂದಗಡೆ ಇರ್ತಕ್ಕಂಥ ಬಸವ ವನ ಇರ್ತಕ್ಕಂಥದ್ದು, ಇವೆಲ್ಲ ಆಗಿರ್ತಕ್ಕಂಥದ್ದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ಅಲ್ಲ, ಸಹಜವಾಗಿ ನಮ್ಮ ತಿಮ್ಮರಸೂರು ಇದ್ರು, ಅವರ ಕೈ ಕೆಳಗಡೆ ಏನು ಅಧಿಕಾರಿಗಳಿದ್ರು ಎಲ್ಲ ಅಧಿಕಾರಿಗಳ ಸಹಕಾರದಿಂದ ಇವತ್ತು ಆ ಪಾರ್ಕ್ಗಳನ್ನು ಸಹ ನಾವು ಮಾಡ್ತೇವೆ, ಬಿಲ್ಡಿಂಗ್ಗಳನ್ನು ಕಟ್ತೇವೆ. ಈ ಕ್ಷೇತ್ರಕ್ಕೆ ಒಳ್ಳೆ ಒಂದು ಹೆಸರು ತರಬೇಕು ಅಂತಕ್ಕಂಥದ್ರಲ್ಲಿ ನಮ್ಮ ಮನೆ ಕೆಲಸ ಅಂತಕ್ಕಂಥದ್ದನ್ನ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ನಾನು ಇಲ್ಲಿರ್ತಕ್ಕಂಥ ಯಾವುದೇ ಅಧಿಕಾರಿನ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು, ರೆವಿನ್ಯೂ ಇಲಾಖೆಯಿಂದ ಹಿಡಿದು, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಇಂದ ಹಿಡಿದು, ಯಾವತ್ತೂ ನೀವು ಇಲ್ಲಿ ಬಂದವರು ಹೋಗಿ ನಾನು ಆಚೆ ಹೋಗಿ ಅಂತ ಒತ್ತಡದಿಂದ ನಾನು ಯಾರನ್ನೂ ಕಳಿಸಿಲ್ಲ. ಸರ್, 3 ವರ್ಷ ಆಯ್ತು, ನಾನು ಬೇರೆ ಕಡೆ ಹೋಯ್ತೀನಿ, ನನ್ನ ಪ್ರಮೋಷನ್ ಬರ್ತದೆ, ಬೇರೆ ಕಡೆ ಹೋಯ್ತೀನಿ. ತಿಮ್ಮರ್ಸವ್ರಿಗೆ ಒಂದು ಮಾತು ಹೇಳಿದ್ದೆ, ನಿಮ್ಗೆ ಪ್ರಮೋಷನ್ ಬಂದ್ರೆ ನನ್ನ ಅವಧಿನಲ್ಲಿ ನೀವು ಬೇರೆ ಜಾಗಕ್ಕೆ ನಾನೇ ಕೊಡಿಸ್ಕೊಡ್ತೀನಿ. ಅಲ್ಲಿವರೆಗೂ ಅವರು ಬಹುಶಃ 5 ವರ್ಷ ಆಯ್ತು, 6 ವರ್ಷ ಆಯ್ತು, 8 ವರ್ಷ ಆಯ್ತು, 10 ವರ್ಷ ಆಯ್ತು, ನಾನು ಬೇರೆ ಕಡೆ ಹೋಯ್ತೀನಿ, ಲಾಂಗ್ ಸ್ಟ್ಯಾಂಡಿಂಗ್ ಆಯ್ತು ಅಂತಕ್ಕಂಥದ್ದು ಬೇಡ. ನಿಮಗೆ ಪ್ರಮೋಷನ್ ಬಂದ್ರೆ ನಾನೇ ಬೇರೆ ಸ್ಥಳಕ್ಕೆ ನಾನೇ ಮಾಡಿಸ್ಕೊಡ್ತೇನೆ, ನಾವಿರೋವರೆಗೂ ಇಲ್ಲೇ ಇರಬೇಕು ಅಂತಕ್ಕಂಥದ್ದನ್ನ ನಾನು ಹೇಳಿದ್ದೆ. ಇದನ್ನ ಬಹುಶಃ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರು 2 ವರ್ಷ ಇರ್ಬೋದು, 3 ವರ್ಷ ಇರ್ಬೋದು, ಇಲ್ಲ 4 ವರ್ಷ ಇರ್ಬೋದು. ಈಗ ನಮ್ಮ ಜವರೇಗೌಡರು ಕೇಳಿದೆ, ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ಬೇಕಾದಂತ ಫೋನಲ್ಲಿ ಮಾತಾಡಿದೆ. ಅನೇಕ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು 10 ತಿಂಗಳು 12 ತಿಂಗಳಿಗೆ ಒಂದು ವಲಯದಿಂದ ಇನ್ನೊಂದು ವಲಯಕ್ಕೆ ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಶಾಸಕನಾಗಿ ನೋಡಿರ್ತಕ್ಕಂಥದ್ದು. ಪೊಲೀಸ್ ಇಲಾಖೆಯಿಂದ ಹಿಡಿದು, ರೆವಿನ್ಯೂ ಇಲಾಖೆಯಿಂದ ಹಿಡಿದು, ನಮ್ಮ ಎಲೆಕ್ಟ್ರಿಕಲ್ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, ಆಕಸ್ಮಿಕವಾಗಿ ಆ ಪ್ರಮೋಷನ್ ತಾಂಡಿ ಅವ್ರು ಏನಾದ್ರು ಮುಂದಕ್ಕೆ ಹೋದ್ರು, ಸರ್ ಈಗ ನಿಮ್ಮಲ್ಲಿ ಖಾಲಿ ಆಗಿದೆ, ನಾವೇ ಬರ್ತೀವಿ, ನಮ್ಮನ್ನೇ ಹಾಕಿಸ್ಕೊಳ್ಳಿ ಅಂತಕ್ಕಂಥದ್ದು ಹೇಳ್ತಾರೆ. ನಾನು ಅವ್ರನ್ನೇ ಹಾಕಿಸ್ಕೊಂತೀನಿ. ನಾನು ಅವ್ರಿಗೆ ಯಾವುದೇ ಒತ್ತಡ ಕೊಡೋದಿಲ್ಲ. ಒತ್ತಡ ಕೊಡೋದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಲಿ. ನಮ್ಮ ವಾಟರ್ ಸಪ್ಲೈ ಇಂಜಿನಿಯರ್ ಇರ್ಬೋದು, ಎಲೆಕ್ಟ್ರಿಕಲ್ ಇರ್ಬೋದು, ನಮ್ಮ SW ಡೈನೋರ್ ಇರ್ಬೋದು, ನಮ್ಮ ರೆಗ್ಯುಲರ್ ಇರ್ತಕ್ಕಂಥ ಇರ್ಬೋದು, ಯಾವತ್ತೂ ನಾನು ನಿಮ್ಮ ಆಚೆ ಹೋಗಿ ರೆವಿನ್ಯೂದವರಿಂದ ಹಿಡ್ದು ಯಾರು ಹೊರಗಡೆ ಹೋಗಿ ನೀವು 2 ವರ್ಷ ಆಗೈತೆ, ಬೇರೆ ಯಾರೋ ಬರ್ತಾರೆ ಅಂತಕ್ಕಂಥದ್ದೆಲ್ಲ ಒಳ್ಳೆ ಇಲ್ಲಿ ಕೆಲಸ ಕಲ್ತ್ರೆ ನೀವು ಬೆಂಗಳೂರಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು ಅಂತಕ್ಕಂಥದ್ದನ್ನ ಒಂದು ಬುದ್ಧಿ ಮಾತನ್ನ ಹೇಳಿದ್ದೇನೆ. ಬಹುಶಃ ತಿಮ್ಮರಸೂರ ವೃತ್ತಿ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಂಗೆ ನಿವೃತ್ತಿ ಆಗ್ತಕ್ಕಂಥದ್ದು ಅಪರೂಪ. ಆ ಅಪರೂಪದಲ್ಲೇ ಅಪರೂಪವಾಗಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ದಾಗೆ ನಿವೃತ್ತಿ ಏನಾಯ್ತಾ ಇದ್ದಾರೆ. ಬಹುಶಃ ನಾವು ಫ್ರೀ ಇದ್ದ ಸಂದರ್ಭದಲ್ಲಿ ಬರಬೇಕು. ನಾನು ಯಾವುದೇ ಅಧಿಕಾರಿ ಇಲ್ಲಿ ನಿವೃತ್ತಿ ಆದ್ರೆ ನಮ್ಮ ಜೊತೆ ಕೆಲಸ ಮಾಡಿ ಬನ್ನಿ, ನಿಮ್ಮ ಸಹಕಾರ ಬೇಕು ಅಂತಕ್ಕಂಥದ್ದು ಕೇಳ್ತೀನಿ. ನಾನು ತಿಮ್ಮರ್ಸೂರ್ನ ಮತ್ತು ಅವ್ರ ಶ್ರೀಮತಿಯವ್ರನ್ನ ನಾನು ಒಂದು ಕುಟುಂಬದವರಾಗಿ ನಾನು ಕಂಡಿರ್ತಕ್ಕಂಥದ್ದು. ಅವ್ರಿಗೆ ಒಳ್ಳೇದಾಗ್ಲಿ, ಅವರ ವೃದ್ಧ ಜೀವನದಲ್ಲಿ ಏನು ನಿವೃತ್ತಿ ಆಯ್ತಾ ಇದ್ದಾರೆ, ಆ ಭಗವಂತ ಒಳ್ಳೇದನ್ನ ಮಾಡ್ಲಿ ಅಂತ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಬಯಸ್ತೇನೆ. ಬಹುಶಃ ನಾಳೆ ಕೆಂಪೇಗೌಡ ದಿನಾಚರಣೆ ಇರೋದ್ರಿಂದ.